ಭಕ್ತಿಯಿಂದ ಪರಶಿವನನ್ನ ಪಾಶ ಹಾಕಿ ಕರೆದ ರಾವಣ. ಶಿವಪಾರ್ವತರು ದಿಗ್ಗಣ ಪ್ರತ್ಯಕ್ಷರಾದರು. ರಾವಣ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ ಕಂದ, ಎಚ್ಚರನಾಗು. ನಿನ್ನ ಭಗವಂತನಾದವನ ಧರೆಗಿಳಿದು ಬಂದಿದ್ದಾನೆ, ಎಚ್ಚರನಾಗು. ಕಣ್ಣು ಬಿಟ್ಟು ನೋಡ್ತಾನೆ ರಾವಣ. ಬಂದ್ಯ ಪರಮೇಶ್ವರ, ಬಂದ್ಯ ಜಗದೀಶ್ವರ, ಲೋಕೇಶ್ವರ, ಸರ್ವೇಶ್ವರ, ಭೂತೇಶ್ವರ, ಅರ್ಕೇಶ್ವರ, ಸರ್ವವು ನೀನೇ ತಂದೆ ಅಂತ ಪರಮಾತ್ಮನ ಬಳಿಗೆ ಓಡೋಡ ಬರ್ತಾನೆ ರಾವಣ. ಆ ಪರಶಿವನ ಆಶೀರ್ವಾದ ತಗೊಳ್ಳೋದಿಕ್ಕೆ ಅಂತ ಬಗ್ಗದ. ಬಗ್ಗುವ ತನಕ ನಮಃ ಶಿವ ನಮಃ ಶಿವ ನಮಃ ಶಿವ ಅಂತ ಹೇಳ್ತಿದ್ದೀವನು ಬಾಯಿ ಬಗ್ಗದಾಗ ಸುಮ್ಮನಾಗೋಯ್ತಲ್ಲ, ಇದನ್ನೇ ಕಾಯ್ತಿದ್ದ ವಿಷ್ಣು ಮಾಯೆ ಬರ್ರ ಅಂತ ಒಳಗ್ ನುಗ್ಬಿಟ್ಲು. ಯಾವಾಗ ಇವಳು ಒಳಗ್ ನುಗ್ಗುದ್ಲೋ ರಾವಣ ಬದಲಾಗೋದ. ರಾವಣ ಬದಲಾದನ ಅಂದ ಅವನದ ತಪ್ಪಲ್ಲ, ವಿಷ್ಣು ಮಾಯ ಮಾಡಿಸೋದು. ಶಿವ ಹೇಳ್ತಾನೆ, ರಾವಣ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ಏನು ಬೇಕು ಕರ ಕೈ ಕಂದ ಹೊರ ನಿನಗೆ, ದಯಮಾಡಿ ಕೇಳಿ. ವರ ವರವನ್ನು ಕೊಡುವಷ್ಟು ಚೈತನ್ಯ ನಿನಗೆಲ್ಲಿದೆಯೋ ದರಿದ್ರ ಪರಶಿವನೇ? ಏನು, ನಾನು ದರಿದ್ರ ಪರಶಿವನ? ಏನ್ ಹೇಳ್ತಾ ಇದ್ದ ರಾವಣ? ಭಕ್ತಿಯಿಂದ ವರವಾಗಿ ಕರೆದವ್ ನೀನೆ ತಾನೆ, ಅದೇನು ಬೇಕು ಹೇಳಪ್ಪ, ಕೊಟ್ಟು ಬಿಡ್ತೇನೆ. ಆ ಕೊಟ್ಟು ಬಿಡ್ತಾನೆ, ಇವನಿಗೆ ಇಲ್ಲ ನನಗೇನು ಕೊಡ್ತಾನೆ ಪರದೇಸಿ. ಸೊಗಡು ಬೀಡುವ ಸರ್ಪವನ್ನು ಕತ್ತು ಸುತ್ತುಕೊಂಡು, ಕಬ್ಬಿಣದ ಸಲಾಕೆನ ಕೈಲಿಡ್ಕೊಂಡು, ಮಸಣದ ಬೂದಿಯೆಲ್ಲ ಮೈಗೆಲ್ಲ ಬಳ್ಕೊಂಡು, ಪ್ರಾಣಿಗಳ ಚರ್ಮಗಳಿಂದ ಉಡುಗೆ ತೊಡುಗೆ ಆಗಿ ತೊಟ್ಟುಕೊಂಡು, ಹೆಂಡತಿ ಜೊತೆಗೆ ಬೀದಿ ಬೀದಿಲಿ ಭಿಕ್ಷೆ ಬೇಡೋ ಭಿಕ್ಷುಕ ವರ ಕೊಡ್ತಾನಂತ ವರ. ಹೋಗಾಗ ಇದೇನಿದು? ಭಕ್ತಿಯಿಂದ ತಪಸ್ ಮಾಡಿ ಕರೆದವನು ಇವನೇ, ಈಗ ನನ್ನನ್ನು ಜರುಕ್ ಮಾತನಾಡ್ತಾವನಲ್ಲ. ರಾವಣ, ನಿನಗದು ಏನು ಬೇಕು ಕೇಳು, ಕೊಡ್ಲಿಲ್ಲ ಆಗ ಮಾತಾಡು. ಏನು ಕೇಳಲಿ ಇವನನ್ನ? ಕೊಡುವಲಾದ್ರೂ ಇವನ ಹತ್ರ ಏನಿದೆ ಬಡಜೋಗಿ, ಇವನಿಗೆ ಇಲ್ಲ ನನಗೇನು ಕೊಡ್ತಾನೆ? ಆ ಕಡೆ ಈ ಕಡೆ ನೋಡಿ ಆತ್ಮನಿಗೆ ಕೇಳಕ್ ಬಿಡ್ತಾ ಇಲ್ಲ ವಿಷ್ಣು ಮಾಯೆ. ವಿಷ್ಣು ಮಾಯೆ ಹಮಲಲ್ಲಿ ಮುಳುಗಿದ್ದಂತ ರಾವಣ ಪಕ್ಕದಲ್ಲಿ ನಿಂತಿರುವ ಪಾರ್ವತಿಯನ್ನು ನೋಡ್ದ. ಆಹಾಹಾ, ಏ ಶಿವ, ಏನು ಕೇಳೋದು ವರವಾಗಿ ಕೊಟ್ಟು ಬಿಡ್ತೀನಿ ಅಂದೆಲ್ಲ, ನೀಡಿ ಪಾರ್ವತಿ ನನ್ನ ಹೆಂಡತಿಯಾಗಿ ಅಂತ ಕೇಳ್ದ. ಶಿವ ಏನು ಕೇಳಿದ್ರು ವರವಾಗಿ ಕೊಟ್ಟು ಬಿಡ್ತೀನಿ ಅನ್ನಲ್ಲ, ತಥಾಸ್ತು ಅಂದ್ಬಿಟ್ಟ ಶಿವ. ಶಿವ ಏನೋ ತಥಾಸ್ತು ಅಂದ ಪಾರ್ವತಿ ಬಂದು ಕೋಪ, ಸ್ವಾಮಿ ಏನ್ ಮಾತಾಡ್ತಾ ಇದ್ದಾರೆ? ಅವನು ನಿಮ್ಮ ಹರ್ದಾಂಗಿನಿ ಪಾರ್ವತಿನೇ ಕೇಳ್ತಾ ಇರೋದು. ತ್ರಿಶೂಲದಿಂದ ಚುಚ್ಚಿ ಸಾಯಿಸೋದು ಬದಲು, ಹರಗಣ್ಣ ತೆಗೆದು ಸುಟ್ಟು ಭಸ್ಮ ಮಾಡೋದು ಬದಲು ವರವಾಗಿ ಕೊಟ್ಟುಬಿಟ್ರಲ್ಲ ಸ್ವಾಮಿ ನನ್ನನ್ನ, ಈಗ ನಾನು ಅವನ ಜೊತೆ ಹೋಗಲ್ಲ. ಪಾರ್ವತಿ, ರಾವಣ ಯಾರೇ? ನಮ್ಮ ಮಗ ಕಣೆ. ಅಪ್ಪ ಅಮ್ಮನ ಕಳಿಸ್ಕೊಡು ಅಂತ ಕೇಳ್ತಾವನೆ. ಬುದ್ಧಿಹೀನನಾಗಿರೋನಿಗೆ ಬುದ್ಧಿವಂತನ ಮಾತುಗಳನ್ನು ಹೇಳ್ಕೊಟ್ಟವನ್ನ ಹಿಂತಿರುಕೊಂಡು ಬಾ, ನಿನಗೆ ಆ ಶಕ್ತಿ ಇದೆ, ಹೋಗಿ. ಸರಿ ಬಿಡಿ, ನನಗೆ ನಿಮಗೆ ನಾನು ಬೇಡವಾದ ಮೇಲೆ ನಾನು ಇಲ್ಲಿದ್ದು ಪ್ರಯೋಜನವಿಲ್ಲ. ಇದೋ ನಾನು ಬರಟೆ ಅಂತ ಜನಮುಡಿಗಳನ್ನು ಬಿಟ್ಟು ರಾವಣನ ಜೊತೆಗೂಡಿ ಹೊರಟೋಗ್ತಾ ಇದ್ದಾಳೆ ಪಾರ್ವತಿ. ಇತ್ತ ಪಾರ್ವತಿನ ಕರ್ಕೊಂಡು ಕೈಲಾಸದಿಂದ ಭೂಲೋಕದ ಕಡೆ ಬರ್ತಾ ಇದ್ದಲ್ಲ ರಾವಣ ಹೇಳ್ತಾನೆ, ಪಾರ್ವತಿ ಯಾಕೆ ಹಿಂಗ್ ಹೇಳ್ತಾ ಇದೀಯಾ? ಆ ಶಿವನ ಜೊತೆ ಇದೆ ಬೀದಿ ಬೀದಿಲಿ ಭಿಕ್ಷೆ ಬೇಡಬೇಕು ನೀನು, ನನ್ ಜೊತೆ ಬಾ, ಲಂಕದ ಪಟ್ಟಣದ ರಾಣಿ ಮಾಡಿಬಿಡ್ತೇನೆ ಅಂತ ವಿಷ್ಣು ಮಾಯ ಹಮಲಲ್ಲಿ ರಾವಣ ಕರ್ಕೊಂಡು ಪಾರ್ವತಿನ ಕಾಡು ಮಧ್ಯದಲ್ಲಿ ಹೋಗ್ತಾ ಇದ್ರೆ ಆ ಕಡೆ ಇತ್ತಂದೆಲ್ಲ ನಾನು ನೋಡ್ ನಾರದ ನೋಡಿಕೊಂಡು ದುಃಖ ಪಡ್ತಾ ಇದ್ರಂತ, ಅಯ್ಯಯ್ಯೋ ಇಷ್ಟಕ್ಕೆಲ್ಲ ಒಳ್ಳೇದು ಮಾಡದೆ ಪಾರ್ವತಿ, ಅವಳಿಗಿಂತ ಅನ್ಯಾಯ ಆಗೋಯ್ತಲ್ಲ, ಇಲ್ಲ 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 ಇಲ್ಲ, ಈ ಹದಗೆಟ್ಟಗಿರ ಕೆಲಸನ ನಾನೇ ಸರಿ ಮಾಡಬೇಕು ಅಂತ ಬ್ರಹ್ಮಮಾನಸಪುತ್ರರಾದ ನಾರದರು ರಾವಣನಿಗೆ ಎದುರುಮುಖವಾಗಿ ಬರ್ತಾ ಇದ್ದಾರಂತೆ. ಶ್ರೀಮನ್ನಾರಾಯಣನ ದರ್ಶನ ಮಾಡಿಕೊಂಡು ಆ ಭಯವನ್ನು ಮಾಡಿಕೊಂಡು ಯಾವ ರೀತಿಯಾಗಿ ಶ್ರೀಹರಿ ಶ್ರೀಹರಿ ಹರಿಯುವ ನದಿಯು ಹರುಷದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಹಾಡುತ್ತಿದೆ. ಬೀಸುವ ಗಾಳಿಯು ಜೊತೆಯಾಗಿ ತನ್ನ ದನಿಯನ್ನು ಕೂಡಿಸಿ ಹಾಡುತ್ತಿದೆ. ಪ್ರಕೃತಿಯ ನಿನ್ನೊಳಲೊಂದಾಗಿ ಆ ಶ್ರೀಪತಿ ಧ್ಯಾನವ ಮಾಡುತ್ತಿರೆ. ಪ್ರಕೃತಿಯ ನಿನ್ನೊಳಲೊಂದಾಗಿ ಆ ಶ್ರೀಪತಿ ಧ್ಯಾನವ ಮಾಡುತ್ತಿರೆ. ಹರಿಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಹರಿಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಬಣ್ಣಿಸಲಾಗದ ಆನಂದ ಕಾಣುವೆ ಹಾಗಾವೋ ಕಂದ, ಬಣ್ಣಿಸಲಾಗದ ಆನಂದ ಕಾಣುವೆ ಹಾಗಾವೋ ಕಂದ. ಹರಿಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಪ್ರೇಮದಿ ಕರೆದರೆ ಬಾಯೆಂದು ಎಲ್ಲಿದ್ದರೂ ಅವನು ಹಾಲಿಸುವ. ಕಂದನ ಕೂಗಿಗೆ ಓಡುವ ಹಸು ಕಂದನ ಹಾಗೆ ಬಳಿಯಿರುವ. ನಿಜ ಭಕುತಿಗೆ ಅವನು ಸೋಲುವನು, ತನ್ನ ಭಕುತರನೇ ಕಾಪಾಡುವನು. ನಿಜ ಭಕುತಿಗೆ ಅವನು ಸೋಲುವನು, ತನ್ನ ಭಕುತರನೇ ಕಾಪಾಡುವನು. ಹರಿಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಬಣ್ಣಿಸಲಾಗದ ಆನಂದ ಕಾಣುವೆ ಹಾಗಾವೋ ಕಂದ, ಬಣ್ಣಿಸಲಾಗದ ಆನಂದ ಕಾಣುವೆ ಹಾಗಾವೋ ಕಂದ. ಹರಿಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಹರಿನಾಮದ ಮಹಿಮೆಯ ನೀ ನೋಡು, ಹರಿನಾಮದ.
ಮಹಿಮೆಯ ನೀನೋಡು. ಜಯ ಜಯ ಮಹಾದೇವ ಶಂಭೋ ಶಿವಶಂಕರ ದೀನ ಜನ ಮಂದಾರ ಜ್ಞಾನವನ ಸಂಚಾರ. ಭಕ್ತವತ್ಸಲ ಬಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವಾ. ಭಕ್ತವತ್ಸಲ ಬಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವಾ. ಸತ್ಯ ಸುಂದರ ಸ್ವಾಮಿ ಸತ್ಯಶೀಲರ ಪ್ರೇಮಿ. ಸತ್ಯ ಸುಂದರ ಸ್ವಾಮಿ ಸತ್ಯಶೀಲರ ಪ್ರೇಮಿ. ಭಕ್ತವತ್ಸಲ ಬಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವಾ. ಅನ್ಯ ದೈವವಾ ಹರಿಗೆ ನಿನ್ನ ಪಾದವಾ ತೊರೆಯೇ. ಅನ್ಯ ದೈವವಾ ಹರಿಗೆ ನಿನ್ನ ಪಾದವಾ ತೊರೆವೆ. ಸನ್ನುತಾಂಗ ಸೌಮ್ಯ ರೂಪ ನಿನ್ನ ರೂಪ ನೀ ತೋರುಬಾರ. ಸನ್ನುತಾಂಗ ನಿನ್ನ ಸೌಮ್ಯ ರೂಪ ನೀ ತೋರುಬಾರ. ಭಕ್ತವತ್ಸಲ ಬಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವಾ.
ದೇಹಿ ಎಂದರೆ ಕೋಟಿ ಫಲವೀವ ತಂದೆ, ಪಾಹಿ ಎಂದರೆ ದಿವ್ಯ ಪದ ತರುವೆ ಹಿಂದೆ. ಪ್ರೇಮದಿಂದ ಶಿವನಾಮ ಜಪ ಬಂದೇ, ನೇಮದಿಂದ ಆಚರಿಸಲಿ ವನಕ್ಕೆ ಬಂದೆ. ವರವರ್ಷ ಧಾರೆಯನ್ನು ತರುವ ಕಾರ್ಮುಗಿಲೇ, ಪಾಶನಾಶ ಹರ ಹರ ಮಹಾದೇವ ಕೈಲಾಸವಾಸ, ಕೈಲಾಸವಾಸ. ಮೌನವೇನಿದು ಮಂಗಳಾನನ ಭಿನ್ನಃ ಮನ್ನಿಸೆಯ, ಸೋಮಶೇಖರ ಪ್ರೇಮ ಸಾಗರ ಕೋರಿಕೆ ತೀರಿಸೆಯ. ಮೌನವೇನಿದು ಮಂಗಳಾನನ ಭಿನ್ನಃ ಮನ್ನಿಸೆಯ, ಸೋಮಶೇಖರ ಪ್ರೇಮ ಸಾಗರ ಕೋರಿಕೆ ತೀರಿಸೆಯ. ತಾಳಲಾರೆನು ಪಾದಲೋಚನ ಈ ಪರಿತಾಪವನ, ತಾಳಲಾರೆನು ಪಾದಲೋಚನ ಪರಿತಾಪವನ. ಸಾಕು ಸಾಕಿ ಸಾವಧಾನದ ಬಿಂಕದ ಭಿನ್ನಾಣ, ಸಾಕು ಸಾಕಿ ಸಾವಧಾನದ ಬಿಂಕದ ಭಿನ್ನಾಣ. ಮೌನವೇನಿದು ಮಂಗಳಾನನ ಭಿನ್ನಃ ಮನ್ನಿಸೆಯ, ಸೋಮಶೇಖರ ಪ್ರೇಮ ಸಾಗರ ಕೋರಿಕೆ ತೀರಿಸೆಯ. ಶಂಕರ ಶಿವ ಶಂಕರ ಅಭಯಂಕರ ಶಿವ ಶಂಕರ, ಶಂಕರ ಅಭಯಂಕರ ಶಿವ ಶಂಕರ ಅಭಯಂಕರ, ಶಂಕರ ಶಿವ ಶಂಕರ ಅಭಯಂಕರ ಶಿವ ಶಂಕರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವ ಶಿವ. ಶಂಕರ ಶಿವ ಶಂಕರ ಅಭಯಂಕರ ಪ್ರಳಯಂಕರ ಶಂಕರ ಅಭಯಂಕರ ಪ್ರಳಯಂಕರ.